ಸಮಸ್ಯೆಗಳಾಗಿದ್ದು ಇಲ್ಲಿವರೆಗೂ ಯಾವುದೇ ಮೀಡಿಯಾದಲ್ಲಾಗಲಿ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಯಾವತ್ತೂ ನಾವು ನೋಡಿಲ್ಲ. ಅಂದರೆ ಪುಷ್ಟಿ ಪೌಡ್ರನ್ನ ತಿಂದರೆ ಎಲ್ಲರಿಗೂ ವಾಂತಿ ಆಗುತ್ತೆ, ಎಲ್ಲರಿಗೂ ಭೇದಿ ಆಗುತ್ತೆ, ತಿನ್ನಬೇಡಿ ಅಂತ ಅನ್ನೋದು ನಿಜವಾಗ್ಲೂ ಒಂದು ತಪ್ಪು ಒಂದು ಕಮೆಂಟನ್ನು ಅವ್ರು ಹಾಕಿದ್ದಾರೆ. ಈ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎರಡು ದಿವಸದಿಂದ ಒಂದು ವಿಡಿಯೋ ಹಾಕಿದ್ದೆ, ಮೂಲಂಗಿ ತಂಬುಳಿ ಮತ್ತು ಪುಷ್ಟಿ ಹಿಟ್ಟು, ಅಂದರೆ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಹಿಟ್ಟಿನಿಂದ ನಾನು ಮುದ್ದೆ ಮಾಡಿ ಆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಏನಂತಂದರೆ, ನನಗೆ ನನ್ನ ಮಕ್ಕಳಿಗೆ ಈ ಒಂದು ಪುಷ್ಟಿ ಹಿಟ್ಟಿಂದ ಮುದ್ದೆ ಮತ್ತು ಗಂಜಿ ಮಾಡಿಕೊಟ್ಟಿದ್ದಕ್ಕೆ ಫುಲ್ ಬೇದಿ ವಾಂತಿ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಆ ಕಮೆಂಟನ್ನ ತೋರಿಸ್ತೀನಿ ನೋಡಿ. ನೀವು ಕಮೆಂಟ್ಗೋಸ್ಕರ ಲೈಕ್ಗೋಸ್ಕರ ಯಾವುದೇ ರೀತಿಯ ವಿಡಿಯೋಗಳನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ಆ ಕಮೆಂಟಲ್ಲಿ ಹಾಕಿದ್ದಾರೆ. ನಾನು ಕಮೆಂಟ್ಗೋಸ್ಕರ ಆಗಲಿ ಅಥವಾ ಲೈಕ್ಗೋಸ್ಕರ ಆಗಲಿ ವಿಡಿಯೋ ಮಾಡ್ತಾ ಇಲ್ಲ. ಪುಷ್ಟಿ ಹಿಟ್ಟನ್ನು ನಾನು ಉಪಯೋಗಿಸಿ ಚೆನ್ನಾಗಿತ್ತು ಅಂತ ಅನ್ಸಿದ ಮೇಲೆ, ನಮ್ಮ ಮನೆಯವರೆಲ್ಲ ತಿಂದ ಮೇಲೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಾವು ಕೂಡ ಪುಷ್ಟಿ ಹಿಟ್ಟಿಂದ ಗಂಜಿ ಮಾಡ್ತೀವಿ, ಹಾಗೆ ಮುದ್ದೆ ಮಾಡ್ತೀವಿ ಅಂತೇಳಿ. ಇವರೊಬ್ಬರಿಗೆ ಯಾವ ರೀತಿ ಪ್ರಾಬ್ಲಮ್ ಆಯಿತು ಅನ್ನೋದು ಅವ್ರಿಗೆ ಗೊತ್ತು. ನೋಡಿ, ಕಮೆಂಟ್ನ ಈಗ ತೋರಿಸ್ತೀನಿ, ಶೋ ಮಾಡ್ತೀನಿ ನಿಮಗೆ. ರೀತಿಯ ಸಮಸ್ಯೆಗಳಾಗಿದ್ದು ಇಲ್ಲಿವರೆಗೂ ಯಾವುದೇ ಮೀಡಿಯಾದಲ್ಲಾಗಲಿ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಯಾವತ್ತೂ ನಾವು ನೋಡಿಲ್ಲ. ಕೇಸ್ ಫೈರ್ ಅಂತಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಕೇಸ್ ಫೈರ್ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಕಾಣಿಸ್ತಾ ಇದೆಯಾ ನಿಮಗೆ ಇಲ್ವಾ ಗೊತ್ತಿಲ್ಲ ನನಗೆ. ಮೇಲ್ಗಡೆ ಶೋ ಕೂಡ ಮಾಡ್ತೀನಿ ನಿಮಗೆ ಈ ಒಂದು ಕಮೆಂಟನ್ನ ಏನಂತ ಹಾಕಿದ್ದಾರೆ ಅಂತಂದ್ಬಿಟ್ಟು. ಏನಂತ ಹಾಕಿದ್ದಾರೆ ಅಂತಂದರೆ, ಸುಮ್ಮ ಸುಮ್ಮನೆ ವಿಡಿಯೋ ಲೈಕ್ ಕಮೆಂಟ್ಗೆ ಯಾವತ್ತೂ ವಿಡಿಯೋ ಮಾಡಬೇಡಿ ಆಯಿತಾ, ನಿಮ್ಮ ವಿಡಿಯೋ ನೋಡಿ ಯಾರು ಪ್ರೇರಿ ಪ್ರೇರೇಪಿತರಾಗೋದಿಲ್ಲ ಅಂತೇಳಿ ಹಾಕಿದ್ದಾರೆ. ಆಮೇಲೆ ಇನ್ನೂ ಒಂದು ಕಮೆಂಟ್ ಕೂಡ ಹಾಕಿದ್ದಾರೆ, ಇದು ನಾ ಯಾವತ್ತೂ ಕೊಟ್ಟಿಲ್ಲ ಅಕ್ಕ, ನಾನು ಇದೇ ಮೊದಲು ಕೊಟ್ಟಿದ್ದು ಮಕ್ಕಳಿಗೆ, ಇದೇ ಅಕ್ಕ ಮಕ್ಕಳಿಗೆ ವಾಂತಿ ಭೇದಿ ಆಗಿದೆ ಅಂತೇಳಿ ಕಮೆಂಟನ್ನು ಹಾಕಿದ್ದಾರೆ. ನಿಮಗೆ ಇಲ್ಲಿ ಬ್ರೈಟಾಗಿ ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ, ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ ಅವ್ರ ಕಮೆಂಟನ್ನು. ಪುಷ್ಟಿ ಪೌಡ್ರ್ ಬಂದು ಸರ್ಕಾರದಿಂದ ಅಂಗನವಾಡಿ ಮಕ್ಕಳಿಗೋಸ್ಕರ ಅಂತೇಳಿ ಕೊಡೋದು. ಅದರಲ್ಲಿ ತುಂಬಾ ಒಳ್ಳೆಯ ಪೌಷ್ಟಿಕಾಂಶಗಳನ್ನು ಮಕ್ಕಳಿಗೆ ಬೆಳವಣಿಗೆಗೆ ಯಾವ ರೀತಿ ಪೌಷ್ಟಿಕಾಂಶಗಳು ಮುಖ್ಯವಾಗಿರುತ್ತೆ, ಅವಶ್ಯಕತೆ ಆಗಿರುತ್ತೆ, ಅದನ್ನೆಲ್ಲ ಸೇರಿಸಿ ಒಂದು ಒಳ್ಳೆಯ ಪೌಷ್ಟಿಕಾಂಶದ ಪ ಕೊರತೆ ಆಗಬಾರ್ದು ಅಂತೇಳಿ ಒಂದು ಕೊಡುವಂಥ ಪೌಡರ್ ಅದು. ತುಂಬ ಜನ ಯೂಸ್ ಮಾಡ್ತಾರೆ. ಹಾಗೆ ನಮಗೂ ಕೂಡ ನಮ್ಮ ತಾಯಿ ತಂದು ಕೊಟ್ಟಿದ್ರು, ನಾವು ಯೂಸ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಮುದ್ದೆ ಮಾಡಿದ್ದೆ, ಗಂಜಿ ಮಾಡಿದ್ದೆ. ಗಂಜಿ ಅಂದರೆ ಬೆಳಗಿನ ಮಾಲ್ಟು, ಬೆಳಗ್ಗೆ ರಾಗಿ ಮಾಲ್ಟ್ ಹೆಂಗೆ ಮಾಡ್ತೀವಿ ಅದೇ ಥರನೇ ನಾನು ಮಾಲ್ಟು ಕೂಡ ಮಾಡಿ ಕುಡ್ದಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಇವರು ಒಬ್ರಿಗೆ ಅದೇನು ಸಮಸ್ಯೆ ಆಯಿತು ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಇವ್ರಿಗೆ ಏನು ಸಮಸ್ಯೆ ಆಗಿರ್ಬೋದು ಅಂತಂದರೆ, ಪುಷ್ಟಿ ಪೌಡ್ರು ಮ್ಯಾನುಫ್ಯಾಕ್ಚರಿಂಗ್ ಡೇಟು ಹಾಗೆ ಅದರ ಎಕ್ಸ್ಪೈರಿ ಡೇಟ್ ಕೂಡ ಅದ್ರ ಮೇಲೆ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು ಇವರು ಉಪಯೋಗಿಸ್ಬೇಕು. ಇವರೇನಾದರೂ ಅಂಗನವಾಡಿಯಿಂದ ತೊಗೊಂಬಂದು ಹಳೆಯದು ಎಕ್ಸ್ಪೈರಿ ಆದಮೇಲೆ ಯೂಸ್ ಮಾಡಿದರೆ ಆ ರೀತಿ ಸಮಸ್ಯೆ ಆಗಿರ್ಬೋದು ಅವ್ರಿಗೆ, ಇಲ್ಲ ಅಂತ ಹೇಳಲ್ಲ. ಆದರೆ ಪುಷ್ಟಿ ಪೌಡ್ರನ್ನ ತಿಂದರೆ ಎಲ್ಲರಿಗೂ ವಾಂತಿ ಆಗುತ್ತೆ, ಎಲ್ಲರಿಗೂ ಭೇದಿ ಆಗುತ್ತೆ, ತಿನ್ನಬೇಡಿ ಅಂತ ಅನ್ನೋದು ನಿಜವಾಗ್ಲೂ ಒಂದು ತಪ್ಪು ಒಂದು ಕಮೆಂಟನ್ನು ಅವ್ರು ಹಾಕಿದ್ದಾರೆ. ಈ ವಿಡಿಯೋ ನೋಡಿದ್ರೆ ನಿಜ ಹೇಳ್ತೀನಿ, ಅವರು ಪುಷ್ಟಿ ಪೌಡ್ರ್ ಪೌಡ್ರನ್ನ ಕರೆಕ್ಟಾಗಿ ಯೂಸ್ ಮಾಡಿದಾರಾ ಅಂತೇಳಿ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಅವರು ಯೂಸ್ ಮಾಡಿರುವಂಥ ಪ್ಯಾಕೆಟು ಮ್ಯಾನುಫ್ಯಾಕ್ಚರಿಂಗ್ ಡೇಟು ಹಾಗೆ ಎಕ್ಸ್ಪೈರಿ ಡೇಟನ್ನು ಚೆಕ್ ಮಾಡಿ ಅವ್ರು ಮಾಡಿದಾರಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಇಡೀ ಕರ್ನಾಟಕದಾದ್ಯಂತ ಅಂಗನವಾಡಿ ಮಕ್ಕಳಿಗೆ ಈ ಒಂದು ಪುಷ್ಟಿ ಪೌಡ್ರನ್ನ ಅಂಗನವಾಡಿಗಳಲ್ಲಿ ಗಂಜಿ ರೂಪದಲ್ಲಿ ಕೊಡ್ತಾರೆ, ಹಾಗೆ ಮುದ್ದೆ ರೂಪದಲ್ಲಿ ಕೊಡ್ತಾರೆ, ಹಾಗೆ ಮನೆಗಳಲ್ಲೂ ಕೂಡ ಮುದ್ದೆ ಮಾಡಿ ತಿನ್ನಿಸ್ತಾರೆ ಮಕ್ಕಳಿಗೆ, ಹಾಗೆ ದೊಡ್ಡವರು ಕೂಡ ತಿಂತಾರೆ. ಯಾವುದೇ ರೀತಿಯ ಸಮಸ್ಯೆಗಳಾಗಿದ್ದು ಇಲ್ಲಿವರೆಗೂ ಯಾವುದೇ ಮೀಡಿಯಾದಲ್ಲಾಗಲಿ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಯಾವತ್ತೂ ನಾವು ನೋಡಿಲ್ಲ ಆಯಿತಾ.
ಪುಷ್ಟಿ ಪೌಡ್ರಲ್ಲಿ ತುಂಬ ಡಿಶಸನ್ನು ಮಾಡ್ಬೋದು. ಯಾಕೆಂದರೆ ಅದರಲ್ಲಿ ಅಷ್ಟು ಒಳ್ಳೆಯ ಒಂದು ಕಾಳುಗಳೆಲ್ಲ ಸೇರಿಸಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಚಪಾತಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಗಂಜಿ ಆಗಿರ್ಬೋದು. ಅವ್ರು ನನಗೆ ಯಾಕೆ ಈ ರೀತಿ ಕಮೆಂಟ್ ಹಾಕಿದ್ದಾರೆ? ಹಾಗಾದ್ರೆ ನಾನು ವಿಡಿಯೋ ಮಾಡೋಕ್ಕೆ ಮುಂಚೆ ಅವರು ಪುಷ್ಟಿ ಪೌಡ್ರನ್ನ ಕೊಟ್ಟೇ ಇಲ್ವಾ? ಯಾಕೆಂದರೆ ಅವ್ರ ಮಕ್ಕಳು ಚಿಕ್ಕ ಮಕ್ಕಳಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಮಕ್ಕಳಿಗೆ ವಾಮಿಟು ಮತ್ತು ಲೂಸ್ ಮೋಷನ್ ಆಯಿತು ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಅಂಗನವಾಡಿಗೆ ಕಳಿಸ್ತೀರಲ್ವಾ, ಇದೇ ಫಸ್ಟೇ ನೀವು ಪುಷ್ಟಿ ಪೌಡ್ರನ್ನ ತಗೊಂಡಿದ್ದ? ಇಷ್ಟು ಇದಕ್ಕೂ ಮುಂಚೆ ನೀವು ಯೂಸೇ ಮಾಡಿಲ್ವಾ ಹಾಗಾದರೆ? ಅಂದರೆ ನಾವು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತೀವಿ ಅಂದ ತಕ್ಷಣ ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಬರೀ ಲೈಕ್ಗೋಸ್ಕರ ಅಲ್ಲ. ನಾವು ಪ್ರತಿಯೊಂದು ಏನಾದರೂ ಒಂದು ಈ ಥರ ಅಡುಗೆ ವಿಡಿಯೋ ಆಗಿರ್ಬೋದು, ಯಾವುದೇ ಒಂದು ವಿಡಿಯೋ ಆಗಿರ್ಬೋದು, ನಾವು ಫಸ್ಟು ಮಾಡಿ ನಾವು ಅದನ್ನು ಮಾಡಿ ತಿಂದಾದಮೇಲೆ, ನಾವು ಯೂಸ್ ಮಾಡಿದ್ಮೇಲೆ ನಾವು ಆ ಒಂದು ವಿಡಿಯೋವನ್ನು ಹಾಕಿರ್ತೀವಿ. ಸುಮ್ಮ ಸುಮ್ಮನೆ ಯಾರು ಲೈಕ್ಗೋಸ್ಕರ ಕಮೆಂಟ್ಗೋಸ್ಕರ ವಿಡಿಯೋನ ಮಾಡಲ್ಲ. ಯೂಟ್ಯೂಬ್ ಅನ್ನೋದು ಒಂದು ಕೆಲಸ, ಅದು ನಮ್ಮ ಕೆಲಸ ನಾವು ನಿಷ್ಠೆಯಿಂದ ಮಾಡ್ತೀವಿ. ಹಾಗಾಗಿ ಕುಗ್ಗಿಸೋ ಕೆಲಸ ಈ ರೀತಿ ಕಮೆಂಟ್ಗಳನ್ನು ಹಾಕಿ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಪುಷ್ಟಿ ಪೌಡ್ರು ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀರಾ, ಅದರ ಪ್ರಯೋಜನಗಳು ಯಾರೆಲ್ಲ ಅದು ತಿಂದಾದ್ಮೇಲೆ ನಿಮಗೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಆಗಿದೆ ಅದನ್ನೆಲ್ಲ ಮಾಡಿ ಯೂಸ್ ಮಾಡ್ತಾ ಇರೋವಂಥವ್ರು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಕಮೆಂಟ್ ಕೂಡ ನಿಮಗೆ ಸ್ಕ್ರೀನಲ್ಲಿ ಶೋ ಮಾಡ್ತೀನಿ, ನೋಡ್ಕೊಳ್ಳಿ, ಓಕೆನಾ? ಇಷ್ಟೊತ್ತು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಒಂಚೂರಾದರೂ ಇಷ್ಟ ಆಗಿದೆ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.